ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಕೋಲಾರಮ್ಮನ ದೇವಸ್ಥಾನಕ್ಕೆ ಬರ್ತೀನಿ. ಆತ ಕೂಡ ಬರಲಿ, ಪ್ರಮಾಣ ಮಾಡಲಿ. ನಾನು ಇಪ್ಪತ್ತೈದು ಪರ್ಸೆಂಟ್ ನಾನು ಮತ್ತು ಶಾಸಕರು ಇಪ್ಪತ್ತೈದು ಪರ್ಸ್ ಪರ್ಸೆಂಟ್ ತೆಗೆದುಕೊಂಡು ಆ ಕಾಮಗಾರಿಗಳನ್ನು ಗುತ್ತಿಗೆ ಕೊಟ್ಟಿದ್ದೀವಿ ಅಂತ ಪ್ರಮಾಣ ಮಾಡಲಿ. ನಾನು ಕೂಡ ಪ್ರಮಾಣ ಮಾಡ್ತೀನಿ. ಹತ್ತು ಪರ್ಸೆಂಟನ್ನು ತೆಗೆದುಕೊಂಡು ಆ ಕಾಮಗಾರಿಗಳನ್ನು ಕೆಲವೇ ಕೆಲವು ಮಂದಿಗೆ ಗುತ್ತಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಮಾಡಿದ್ರು ಅಂತೇಳಿ ನಾನು ಕೂಡ ಪ್ರಮಾಣ ಮಾಡ್ತೀನಿ.
ಅಲ್ಲ ಸರ್, ಆಣೆ ಪ್ರಮಾಣ
ಮಾಜಿ ಶಾಸಕರು, ಮಾಜಿ ಸಚಿವರು ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗುರುತರವಾದಂಥ ಒಂದು ಆರೋಪವನ್ನು ಮಾಡಿದ್ದಾರೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಕೋಟಿ, ಅವರು ಐವತ್ತು ಹೇಳಿದ್ದಾರೆ, ಅದು ಸುಳ್ಳು. ಇಪ್ಪತ್ತೈದು ಕೋಟಿ ಅನುದಾನವನ್ನು ತಂದು, ಇಲ್ಲ ಇಪ್ಪತ್ತೈದು ಕೋಟಿನೇ, ಇಪ್ಪತ್ತೈದು ಕೋಟಿಯನ್ನು ತಂದು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಮುಖೇನ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ಮಂಜೂರಾತಿ ಕೊಡಿಸಿದ್ದದ್ದು ಸತ್ಯ ಇದೆ.
ಎರಡು ಹಂತಗಳಲ್ಲಿ ಇಪ್ಪತ್ತೈದು ಕೋಟಿ.
ಆ ಸಂದರ್ಭದಲ್ಲಿ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗ್ರಾಮಾಂತರ ಪ್ರದೇಶದಲ್ಲಿ ಒಬ್ಬ ಗುತ್ತಿಗೆದಾರರಿಗೆ, ನಗರ ಪ್ರದೇಶದಲ್ಲಿ ಮೂರು ಜನ ಗುತ್ತಿಗೆದಾರರಿಗೆ ಆ ಕೆಲಸಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಏನು ಕಮಿಷನನ್ನು ತೆಗೆದುಕೊಂಡು ಹತ್ತು ಪರ್ಸೆಂಟ್ ಕಮಿಷನನ್ನು ತೆಗೆದುಕೊಂಡು ಕೊಟ್ಟಿದ್ದರು.
ಮೈಕಟ್ಟ ಮೈಕಟ್ಟ ಮುಂದೆ ಇಟ್ಬೇಡಿ.
ಆ ಗುತ್ತಿಗೆದಾರರೇ ಆ ಕೆಲಸವನ್ನು ನಿರ್ವಹಿಸಿದ್ರು. ತದನಂತರ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯ ನಂತರ ಕೋಲಾರದಲ್ಲಿ ಮಾನ್ಯ ಕೊತ್ತೂರು ಮಂಜುನಾಥ್ರವರು ಎಲ್ಲರ ಜನರ ಆಶೀರ್ವಾದದಿಂದ ಗೆದ್ದ ನಂತರ ಆ ಎರಡೂ ಸಂಸ್ಥೆಗಳೇನಿದ್ದಾವೆ, ಎಕ್ಸಿಕ್ಯೂಟ್ ಮಾಡ್ತಕ್ಕಂಥ ಸಂಸ್ಥೆಗಳು, ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನು ಕರೆಸಿ ಕೊತ್ತೂರು ಮಂಜುನಾಥ್ರವರು ನಾವು ಕೇಳಿದ್ದಿಷ್ಟೇ, ಏನು ವರ್ತೂರ್ ಪ್ರಕಾಶ್ ಅವರು ಇಪ್ಪತ್ತೈದು ಕೋಟಿಗಳಿಗೆ ಮಂಜೂರಾತಿ ಅಂತಂದು ಕೆಲಸಗಳನ್ನು ಮಾಡಿದ್ದಾರೆ, ಅದರಲ್ಲಿ ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಯಾವುದು ಇನ್ನೂ ಪ್ರಾರಂಭ ಆಗಿಲ್ಲ ಅಂತೇಳಿ.
పవన్ కొంచెం దించు. నాకు పట్టుకో.
ಪ್ರಾರಂಭ ಆಗಿರೋಂಥದ್ದು ಪೂರ್ಣ ಆಗಿರೋಂಥದ್ದಕ್ಕೆ ನಾವ್ಯಾರು ಕೂಡ ತಕರಾರು ಮಾಡಲಿಲ್ಲ. ಯಾವುದು ಪ್ರಾರಂಭನೇ ಆಗಲಿಲ್ಲ ಅಂಥದ್ದನ್ನು ನಿಲ್ಲಿಸಿ ನಮ್ಮ ಕಾರ್ಯಕರ್ತರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಟ್ಟಿದ್ದೇವೆ. ವರ್ತೂರ್ ಪ್ರಕಾಶ್ ರೀತಿಯಲ್ಲಿ ಹತ್ತು ಪರ್ಸೆಂಟ್ ದುಡ್ಡು ತೆಗೆದುಕೊಂಡು ನಾವು ಇಡೀ ಗ್ರಾಮಾಂತರ ಪ್ರದೇಶದ ಕಾಮಗಾರಿಗಳನ್ನು ಒಬ್ಬರಿಗೆ ಮತ್ತು ನಗರ ಪ್ರದೇಶದ ಕಾಮಗಾರಿಗಳನ್ನು ಮೂರು ಜನರಿಗೆ ನಾವು ಕೊಟ್ಟಿಲ್ಲ. ನಾವು ಏನು ಪ್ರಾರಂಭ ಆಗದೇ ಇರತಕ್ಕಂಥ ಕಾಮಗಾರಿಗಳಿದ್ವು ಅವುಗಳನ್ನು ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸತ್ಯ. ಅವರು ನಾವು ಇಪ್ಪತ್ತೈದು ಪರ್ಸೆಂಟ್ ಏನು ಕಮಿಷನನ್ನು ತೆಗೆದುಕೊಂಡಿದ್ದೀವಿ ಅಂತೇಳಿ ಗುರುತರವಾದಂಥ ಆರೋಪವನ್ನು ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವ್ರ ಮೇಲೆ ನನ್ನ ಮೇಲೆ ಮಾಡಿದರೆ, ಅದು ದಾಖಲೆಗಳಿದ್ದರೆ, ಅವ್ರ ಹತ್ರ ಯಾವುದಾದ್ರೂ ಆಧಾರ ಇದ್ದರೆ ಅದನ್ನು ಬಿಡುಗಡೆ ಮಾಡಲಿ. ಅಥವಾ ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಕೋಲಾರಮ್ಮನ ದೇವಸ್ಥಾನಕ್ಕೆ ಬರ್ತೀನಿ, ಆತ ಕೂಡ ಬರಲಿ, ಪ್ರಮಾಣ ಮಾಡಲಿ. ನಾನು ಇಪ್ಪತ್ತೈದು ಪರ್ಸೆಂಟ್ ನಾನು ಮತ್ತು ಶಾಸಕರು ಇಪ್ಪತ್ತೈದು ಪರ್ಸ್ ಪರ್ಸೆಂಟ್ ತೆಗೆದುಕೊಂಡು ಆ ಕಾಮಗಾರಿಗಳನ್ನು ಗುತ್ತಿಗೆ ಕೊಟ್ಟಿದ್ದೀವಿ ಅಂತ ಪ್ರಮಾಣ ಮಾಡಲಿ. ನಾನು ಕೂಡ ಪ್ರಮಾಣ ಮಾಡ್ತೀನಿ. ಹತ್ತು ಪರ್ಸೆಂಟನ್ನು ತೆಗೆದುಕೊಂಡು ಆ ಕಾಮಗಾರಿಗಳನ್ನು ಕೆಲವೇ ಕೆಲವು ಮಂದಿಗೆ ಗುತ್ತಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಮಾಡಿದ್ರು ಅಂತೇಳಿ ನಾನು ಕೂಡ ಪ್ರಮಾಣ ಮಾಡ್ತೀನಿ.
ಅಲ್ಲ ಸರ್, ಆಣೆ ಪ್ರಮಾಣ ಬರೀ ಆಯ್ತು, ನೀವು ಯಾಕೆ ಕೋರ್ಟಲ್ಲಿ ಕೋರ್ಟಲ್ಲಿ ಕಾನೂನು ಪ್ರಕಾರ
ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ. ಇದು ಮೊದಲನೇದು. ಎರಡನೇದು, ಹಿಂದಿನ ಸರ್ಕಾರದಲ್ಲಿ ಮಂಜೂರಾತಿ ಆಗಿದ್ದದನ್ನು ನಾನು ಕೂಡ ಒಪ್ಕೊಳ್ತೇನೆ. ಆದರೆ ಅನುದಾನ ಬಿಡುಗಡೆ ಆಗಿರಲಿಲ್ಲ. ಯಾವತ್ತೂ ಕೂಡ ಅನುದಾನ ಯಾವ ಆಧಾರದಲ್ಲಿ ಬಿಡುಗಡೆ ಆಗ್ತದೆ ಅಂದರೆ, ಕಾಮಗಾರಿಯನ್ನು ಕಂಪ್ಲೀಟ್ ಮಾಡಿದಾದ್ಮೇಲೆ ಈ ಕಂಪ್ಲೀಷನ್ ರಿಪೋರ್ಟ್ ಹೋದ್ಮೇಲೆ ಅನುದಾನಗಳನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು. ನಮ್ಮ ಸರ್ಕಾರ ಬಂದ ಮೇಲೆ ಬಹುತೇಕ ಕಾ ಕಾಮಗಾರಿಗಳಿಗೆ ಏನವರು ಮಂಜೂರಾತಿಯನ್ನು ತಂದಿದ್ರು, ಆ ಕಾಮಗಾರಿಗಳಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಅನುದಾನವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಮತ್ತು ನಾವು ಯಾರೇ ಕಾಮಗಾರಿ ಮಾಡಿರಲಿ, ಯಾರೇ ಗುತ್ತಿಗೆದಾರ ಆಗಿರಲಿ, ಅವನು ಕೂಡ ಸುಮ್ಮನೆ ಗುತ್ತಿಗೆ ತೆಗೆದುಕೊಂಡಿರಲಿಲ್ಲ. ಅವ್ರಿಗೆ ವರ್ತೂರ್ ಪ್ರಕಾಶ್ ಅವ್ರಿಗೆ ಕಮಿಷನ್ ಕೊಟ್ಟೇ ತೆಗೆದುಕೊಂಡಿದ್ದು. ಹಿಂಗಾಗಿ ನಾವು ಕೂಡ ತೀರ್ಮಾನ ತೆಗೆದುಕೊಂಡ್ವಿ, ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಅದು ಯಾವುದಕ್ಕೂ ಕೂಡ ನಾವು ತೊಂದರೆ ಮಾಡೋದು ಬೇಡ ಅಂತೇಳಿ. ಇಷ್ಟಾದರೂ ಕೂಡ ಸುಮಾರು ಎರಡು ವರ್ಷಗಳ ನಂತರ ವರ್ತೂರ್ ಪ್ರಕಾಶ್ ಅವ್ರಿಗೆ ಮೊದಲೇ ತಮಗೆಲ್ಲ ಗೊತ್ತಿದೆ, ತೆವಲು ಜಾಸ್ತಿ ಮಾತಾಡೋಂಥ ತೆವಲು. ನಾವು ಭಾಳ ಸರ ಭಾಳ ಕೆಟ್ಟದಾಗಿ ಕೂಡ ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ವಿ. ನಾನಾದರೂ ಇನ್ನು ಮುಂದೆ ಅವ್ರ ಬಗ್ಗೆ ಹೆಚ್ಚು ಹಗುರವಾಗಿ ಮಾತನಾಡ್ತಕ್ಕಂಥದ್ದು ಅಥವಾ ವ್ಯಂಗ್ಯವಾಗಿ ಮಾತನಾಡ್ತಕ್ಕಂಥದ್ದು ಅಥವಾ ಅವರನ್ನು ಹೀಯಾಳಿಸಿ ಮಾತನಾಡ್ತಕ್ಕಂಥದ್ದು ಬೇಡ. ಅವರು ಏನು ಆರೋಪ ಮಾಡಿದ್ದಾರೆ ಅದಕ್ಕೆ ಆಧಾರ ಬಿಡುಗಡೆ ಮಾಡಲಿ. ಆಧಾರ ಇಲ್ಲದಿದ್ರೆ ಕೋಲಾರಮ್ಮನ ದೇವಸ್ಥಾನಕ್ಕೆ ಬರಲಿ, ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡಲಿ.
ಅಲ್ಲ, ಕಾನೂನು ಕ್ರಮ ಕೈಗೊಳ್ಬೋದಲ್ಲ ಅಂತ ನೀವು ಆಣೆ ಪ್ರಮಾಣಕ್ಕಿಂತ ಅದು ಎಫೆಕ್ಟ್ ಜಾಸ್ತಿ.
ಈಗ ಕಾನೂನು ಪ್ರಮ ಕ್ರಮ ತೆಗೆದುಕೊಳ್ಳೋದಕ್ಕೆ ನಾನು ಮತ್ತು ಶಾಸಕರು ಇನ್ನೂ ಕೂಡ ಚರ್ಚೆ ಮಾಡಿಲ್ಲ.
ಅಣ್ಣ ಈ ಕಡೆ.
ನಾನು ಮತ್ತು ನಮ್ಮ ಶಾಸಕರು ಸುಮಾರು ದಿವಸಗಳಿಂದ, ಮೂರ್ನಾಲ್ಕು ದಿವಸಗಳಿಂದ ಸೇರಿರಲಿಲ್ಲ. ಇವತ್ತು ಸೇರಿದ್ದೀವಿ, ಮಾತಾಡ್ತೀವಿ. ಮತ್ತು ನಾವು ಕೂಡ ಕೆಲವು ನಮ್ಮ ಹಿರಿಯರ ಸಲಹೆಗಳನ್ನು ತೆಗೆದುಕೊಂಡು ಮುಂದಿನ ಕ್ರಮ ತೆಗೆದುಕೊಳ್ತೀವಿ.
ಓಕೆ ಓಕೆ ಸರಿ ಸರ್.